ನಮ್ಮ ದುಬೈದ ಬ್ರದರ್ಸ್ ಬಂದು ಫೇಮಸ್ ಆದಿತ್ತನ ಶಾಪ್.
ಶರಬ್ ಡಿಜಿಗೆ ಬಸ್ ಇಲ್ಲ ಅಂತ, ಶರಬ್ ಡಿಜಿ ಬಸ್ ಇಲ್ಲ ಅಂತವನೆ, ಏನ್ ಕತೆ ಗೊತ್ತಿಲ್ಲ. ಇಲ್ಲಿ ದೊಡ್ಡ ಅಂಬಾರಿ ಬರ್ತಾ ಇದೆ, ಅಂಬಾರಿ ಅಂಬಾರಿ. ಅಣ್ಣ, ಪಂಪೈಲ್ ಸ್ಟಾಪ್ ಇದೆಯಾ? ಪಂಪೈಲ್ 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 ಸ್ಟಾಪ್ ಕೊಡ್ತಾ ಇಲ್ಲ ಇವರು. ಫೈನಲಿ ಕೈಗೆ ಬಂದಿದೆ ನೋಡಿ. ಖಾಲಿ ಇಷ್ಟಕ್ಕೆ ಐಫೋನ್ ಸಿಕ್ತು, ಸಿಕ್ಸ್ಟೀನ್ pro max. ಇದ್ರಲ್ಲಿ ಎಷ್ಟಿದೆ ಗೊತ್ತಾ?
ಹಾಯ್ ಹಲೋ ನಮಸ್ತೆ ಮಾತಿರಗ್ಲ ಹೃದಯ Vittla vlogs ಚಾನಲ್ಗೆ ನಿಖಿನ ಮಾತಿರೆಲ್ಲ ಮೋಕಿಡಿದುಕೊಳ್ಳೊಂದಿಲ್ಲ ಅಂದ್ ನಮ್ಮ ಓಲ್ ಪೋಂದುಲ್ಲ ಪಂದಿಕ್ಲೆಗ್ ಆಲ್ರೆಡಿ ಗೊತ್ತಾದ ತಮ್ಮನೆ ಇರ್ತದು. ಆಂಡ ಈ ಲಾಗ್ ಸ್ಟಾರ್ಟ್ ಮನ್ಪುನೈಕ್ ತುಂಬು ನಿಖಿಲ್ಡ ಒಂಜಿ ವಿಷಯ ಪಂಡಡು ದಾದ ಪಂಡ ಲಾಸ್ಟ್ ವಿಡಿಯೋ ಮಂತಿತ್ತೆ, ಲಾಸ್ಟ್ ವಿಡಿಯೋ ಬಂತೆ ನನ್ನ ಬೊಕ್ಕ ಕಂಟಿನ್ಯೂಸ್ ಆದ ಲಾಗ್ ಪಾಡುವೆ ಅಂಚ ಪೂರ ಪಂದಿತ್ತೆ. ಬಟ್ ಮಿಡಲ್ ಒಂಚೂರು ಬ್ರೇಕ್ ತೆತ್ತೊಂಡೆ. ದಾಯ ಪಂಡ ವರ್ಕ್ ನಮಕ್ ಮಸ್ತ್ ಉಂಡಿತ್ತೆ, ವಿಡಿಯೋಸ್ ಮನ್ಪರೆ ಟೈಮ್ ತಿಕ್ಕುಜಿ, ವಿಡಿಯೋಸ್ ಮಲ್ತಂಡಲ ಅವನ ಎಡಿಟ್ ಮನ್ಪರೆ ಟೈಮ್ ತಿಕ್ಕೊಂದಿಜ್ಜಿ. ಸೊ ಅಂಚಾದ್ ಇಕ್ಕಡ ಮಾತಾಡಲ ಮಾಪು ನಟ್ಟೊಂದ ವಿಡಿಯೋ ಚೂರು ಡಿಲೇ ಪಾಡೊಂದಿಪ್ಪುನೇಕ್. ಸೊ ನನ್ನರ್ದು ಎಂಕ್ ತಿಕ್ಕುನ ಟೈಮ್ ಯಾನ್ ವಿಡಿಯೋ ಮಂತದ್ದು ಯೂಟ್ಯೂಬ್ ಪಾಡೊಂದಿಪ್ಪುವೆ, ನಿಕುಲು ಮಾತೆಲ್ಲ ಸಪೋರ್ಟ್ ಮನ್ಪಲೆ ಪಂದಕ್ಕೆ ಒಂದಿಲ್ಲ. ಸೊ ಲಾಗ್ ಸ್ಟಾರ್ಟ್ ಮನ್ಪುಗ ಅಂದ್ ಇತ್ತ ತಮ್ನೇಲ್ ನಿಕ್ಲೆ ಗೊತ್ತಿಪ್ಪುನ ಲೆಕ್ಕನೆ ಎಂಗಲೇನಿ ಮೊಬೈಲ್ ಪರ್ಚೇಸ್ ಮನ್ಪರೆ ಪೋಂದಿಲ್ಲ. ಸೊ ಓ ಮೊಬೈಲ್ ಪಂದಕೇಂಡ ಒಂಜಿ ಮಿಡಲ್ ಕ್ಲಾಸ್ ಬಾಯ್ನ ಒಂಜಿ ಮಿಡಲ್ ಕ್ಲಾಸ್ ಆಣನ ಆ ಒಂಜಿ ಡ್ರೀಮ್ ಉಂದೆ ಪನೊಲಿ. ದಾಯಪಂಡ ಯಾನ್ ಒಂಜಿ ಮಿಡಲ್ ಕ್ಲಾಸ್ ದಾನ. ಸೊ ಎನ್ನ ಒಂಜಿ ಅವು ಡ್ರೀಮ್ ಓ ಪಂಡ iPhone sixteen pro max purchase ಮನ್ಪೊಡು ಪಂದ್. ಸೊ ಆ ಡ್ರೀಮ್ ಇನಿ ಸಕ್ಸಸ್ ಆವೊಂದುಂಡು, ಅವು ಪೂರ ನಿಕ್ಲೆ ಹಿಡ್ದು. ಸೊ ಇನಿ ಫೈನಲಿ ಅವೆನ್ ಪರ್ಚೇಸ್ ಮನ್ಪರ ಪೋಂದುಲ್ಲ. ಸೊ ನಿಕಲ ಎಂಗಳೊಟ್ಟಿಗೆ ಬಲೆ ಅವು ಓ ಶಾಪ್ ಪಂದ್ ಕೇಂಡ ನಮ್ಮ ದುಬೈದ ಬ್ರದರ್ಸ್ ಪಂದ್ ಫೇಮಸ್ ಆದಿತ್ತನ ಶಾಪ್ ಓ ಪಂದ್ ಕೇಂಡ ಜಮ್ಜಮ್ ಎಲೆಕ್ಟ್ರಾನಿಕ್ಸ್ ಬರ್ ದುಬೈ. ಸೊ ಅಡೆ ಪೋಂದುಲ್ಲ, ನಿಕಲ್ಲ ಎಂಗಳೊಟ್ಟಿಗೆ ಬಲೆ. ಜೈ.
ಎಸ್, ನನ್ನಡ್ ಬೊಕ್ಕ ಲಾಗ್ ನಿಕ್ಲೆಗ್ ಕನ್ನಡ ಬರ್ಪುಂಡು. ದಾಯ ಪಂಡ ಎನ್ನೊಟ್ಟಿಗೆ ಇಪ್ಪುನಂಚಿನ ಫ್ರೆಂಡ್ಸ್ ಕನ್ನಡದಕ್ಕಲು ಆಗ್ಲೊಂಜಿ ರಿಕ್ವೆಸ್ಟ್ ಮಂತೇರು, ಈ ದಿನ ತುಳುಟು ಲಾಗ್ ಮಂತೊಂದಿತ್ತ, ತೂ ಒಂದಿತ್ತ, ಸಪೋರ್ಟ್ ಮಂತೊಂದಿತ್ತ. ಸೊ ಒಂಚೂರು ಕನ್ನಡದಕ್ಲೆಗ್ಲ ಅರ್ಥ ಆಪಲಕ ಲಾಗ್ ಮನ್ಪು ಒಂದು ಅವಕ್ಕೋಸ್ಕರ ನನ್ನಡ್ ಬೊಕ್ಕ ಲಾಗ್ ಪಂಡ ನನ್ನಡ್ ಬೊಕ್ಕ ಪಂಡ ಇನಿ ಮಾತ್ರ ಇನಿ ಒಂಜಿ ಲಾಗ್ ಕನ್ನಡ ಪಾಡೊಂದಿಲ್ಲ, ಸಪೋರ್ಟ್ ಮನ್ಪುಲೆ. ಎಸ್, ಇವಾಗ ನನ್ನ ಫ್ರೆಂಡ್ಸ್ ಅನ್ನ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಕಾರ್ ಮುಂದೆ ಫೋರ್ಸ್ ಕೊಡ್ತಾ ಇದ್ದಾನೆ, ಅವಂದಲ್ಲ ಅದು, ಸುಮ್ಮನೆ ನಾಟಕ ಮಾಡ್ತಾನೆ. ಇವನ ಹೆಸರು ನವೀನು. ನಾವು ಒಂದೊಂದ್ಸರಿ ನವೀನು ನಿತಿನ್ ಅಂತ ಕರಿತೇವೆ. ಅವನ ಹೆಸರು ಯಾವ್ದಂತ ನಂಗೆ ಒಂದೊಂದ್ಸರಿ ಕನ್ಫ್ಯೂಸ್ ಆಗುತ್ತೆ. ಯಾವ್ದಮ್ಮ ನಿನ್ನ ಹೆಸರು? ನವೀನ್. ನವೀನ್, ಓಕೆ. <laughs> ನೋಡಿ, ಅವನು ಕನ್ಫ್ಯೂಸ್ ಮಾಡ್ತಾನೆ. ಸೊ ಇಲ್ಲಿ ಇವನೊಬ್ಬ ಇದ್ದಾನೆ, ಪೋಗ ಪಕಲ.
ಬೊಕ ಬಕಲ ಅಂದ್ರೆ ರಾಜೇಶ್ ಅಂತ ಇವನ ಹೆಸರು. ಸೊ ಇವನು ಕೂಡ ಒಂದು ಒಳ್ಳೆ ಸ್ನೇಹಿತ. ಸೊ ಇವತ್ತು ಇವನು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾನೆ. ಸೊ ನಾವು ಮೂವರು ಬ್ರದರ್ಸ್ ಶಾಪಿಗೆ ಹೋಗ್ತಾ ಇದ್ದೇವೆ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ ಹೊರಗಡೆ, ನೋಡ್ಬೋದು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಲಾಗ್ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗತ್ತೆ. ಎಲ್ಲೆಲ್ಲ ಲಾಗ್ಸ್ ಕವರ್ ಮಾಡ್ಲಿಕ್ಕೆ ಆಗತ್ತೆ ಅಲ್ಲೆಲ್ಲ ಕವರ್ ಮಾಡ್ತಾ ಹೋಗ್ತೇನೆ. ಬನ್ನಿ ಸಿಗುವ. ಒಂದು ಬಿಸಿಲಿಗೆ ಹೊರಗಡೆ ಬಂದಿದ್ದು ಸಾಕಾಗೋಯ್ತು. ಸೊ ಇಲ್ಲಿದ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಈಗ ಕೂತ್ಕೊಳ್ಳುವ. ಬಸ್ ಸ್ಟ್ಯಾಂಡ್ ಇಲ್ಲಿದ್ದು ಬಸ್ ಸ್ಟ್ಯಾಂಡ್ ಇದು ಫುಲ್ ಎ ಸಿ ಇದ್ರೊಳಗಡೆ ಚೆನ್ನಾಗಾಗತ್ತೆ ಬಿಸಿಲಿಗೆ. ಇಲ್ಲೆಲ್ಲ ರೂಟ್ ಮ್ಯಾಪ್ ಎಲ್ಲ ಹಾಕಿದ್ದಾರೆ ನೋಡಿ. ನನ್ನ ಮಗ ಹುಡುಕ್ತಾವನೆ. ಸಿ ಒನ್ ನೋಡು, ಸಿ ಒನ್
ಶರಬ್
ಅಲ್ಲ, C one bus number.
C One Bur Dubai
Bus ಹುಡುಕ್ತಾವನೆ ನೋಡೋಣ. ಬಸ್ಗಳೆಲ್ಲ ಹೋಗ್ತಾ ಇದೆ. ನಾವಿಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ವೆಯ್ಟ್ ಮಾಡ್ತಾ ಇದೀವಿ.
ಬಸ್ ನಂಬರ್ ಶರಬ್
ಹಾ ಡಿಸ್ಪ್ಲೇ ಇಲ್ಲಿ ನೋಡಿ, ಡಿಸ್ಪ್ಲೇ ಬರ್ತದೆ. ಏನೋ
ಶರಬ್ ಬೀಚಿಗೆ ಬಸ್ ಇಲ್ಲ ಅಂತ.
ಶರಬ್ ಬೀಚ್ ಬಸ್ ಇಲ್ಲ ಅಂತ ಅವನೇ, ಏನ್ ಕತೆ ಗೊತ್ತಿಲ್ಲ. ಈ ಸಲ ಇಲ್ಲೇ ಕುತ್ಕೊಳ್ಳೋ ಪ್ಲಾನ್ ಅಂತ. ಅಲ್ಲಿ ನೋಡಪ್ಪ ಬಿಕಾರಿ, ಹಾಯ್ ಬಿಕಾರಿ, ಹಾಯ್ ಅಂತ ಹಾಯ್ ಮಾಡೋರೆ ನೋಡಿ. ಬಸ್ ಇಲ್ಲ, ಕಾಯ್ತಿದ್ದೇವೆ ನೋಡುವ. ಬಸ್ ಬಂದ ತಕ್ಷಣ ಸಿಗ್ತೀನಿ. ಎಸ್, ಬಸ್ ಬಂತು, ಎಫ್ ಲೆವೆನ್. ನಾವು ಫೈನಾನ್ಷಿಯಲ್ ಸೆಂಟರಿಗೆ ಹೋಗೋಣ ಅಂತಿದ್ದೇವೆ ಈಗ. ಸೊ ಮೆಟ್ರೋ ಸ್ಟೇಷನ್ ಅಲ್ಲಿ ಇದ್ವಿ ಈಗ. ಸೊ ಹೋಗ್ತಾ ಇದ್ವಿ ನೋಡಿ. ಲೋ ನವೀನು, ಮೆಟ್ರೋ ಸ್ಟೇಷನ್ ಬಂದಿದ್ದೀನಿ. ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಟ್ರೈನ್ ಬಂದಿಲ್ಲ.
ಆ ಕಡೆ ಪೆಟ್ಟೋದ್ರ, ಆ ಕಡೆ ಪೆಟ್ಟೋದ್ರ.
ಸೊ ಟ್ರೈನ್ ಬಂತು ನೋಡಿ, ಈಗ ಬರುತ್ತೆ. ಫೈನಲಿ ಬಂತು ನೋಡಿ. ಟ್ಯಾಕ್ಸಿಲಿ ಹೋಗ್ತಾ ಇದ್ದೇವೆ. ಇನ್ನೊಂದು ಒಂದೂವರೆ ಕಿಲೋಮೀಟರ್ ಇದೆ ಆ ಶಾಪ್ ರೀಚ್ ಆಗ್ಲಿಕ್ಕೆ. ಸೊ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ಬಸ್ಸಿಗೆ ಕಾದ್ವಿ, ಬಸ್ ಬರಲಿಲ್ಲ ಅಂತೇಳಿ ಅಲ್ಲಿಂದ ಮೆಟ್ರೋ ಸ್ಟೇಷನ್ ಬಂದು ಮೆಟ್ರೋದಿಂದ ಇಳಿದು ಇವಾಗ ಟ್ಯಾಕ್ಸಿಲಿ ಹೋಗ್ತಾ ಇದ್ದೇವೆ. ಇನ್ನೊಂದು ಒಂದೂವರೆ ಕಿಲೋಮೀಟರಿಂದ ಒಂದೂವರೆ ಕಿಲೋಮೀಟರಲ್ಲಿ ಆ ಶಾಪ್ ರೀಚ್ ಆಗ್ತೀವಿ. ಸೊ ಬನ್ನಿ ಶಾಪ್ ಹತ್ರ ಸಿಗೋಣ. ಫೈನಲಿ ರೀಚ್ ಆಗ್ತಾ ಬಂದ್ವಿ. ನಮ್ಮ ಬಾಯಿ ಕೂಡ ನಮಗೆ ಲಾಗಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಡ್ರೈವರ್ ಬಾಯ್. <laughs> ಸೊ ಜಮ್ಜಮ್ ಶಾಪ್ ರೀಚ್ ಆಗ್ತಾ ಬಂದ್ವಿ. ಇವಾಗ ಇಲ್ಲಿ ಎಲ್ಲಿದೆ ಅಂತ ನೋಡ್ಬೇಕು.
दिख गया होगा आपको।
ಆ, ಇಲ್ಲೇ ಇದೆ ಅಂತ ಹೇಳ್ತಾವ್ರೆ. ಸೊ ನೋಡೋಣ. ಹಾ, ಬಂತು ನೋಡಿ, ಬಂತು, ಇಲ್ಲೇ ಇದೆ ಶಾಪ್. ಎಸ್, ಫೈನಲಿ ರೀಚ್ ಆಗಿದ್ದೀವಿ ನಾವು. ತೋರಿಸ್ತೀನಿ ನಿಮಗೆ ನೋಡಿ ಬ್ರದರ್ಸ್, ಇದು ಶಾಪ್ ಇದುವೇ. ಶಾಪ್ ಹತ್ರ ಬಂದಿದ್ದೀವಿ ನೋಡಿ, ಇದೇ ಶಾಪ್. ಸೊ ಬನ್ನಿ ಒಳಗಡೆ ಹೋಗೋಣ. ಬಾ ಬಾ ಬಾ. ಸೊ ಬಾ, ಇದು ಶಾಪ್ ನೋಡಿ, ಇದೇ ಶಾಪ್. ಬಟ್ ಅವ್ರು ಇವತ್ತು ಇಲ್ಲ ನೋಡಿ, ಶಾಪಲ್ಲಿ ಇದೀವಿ ಈಗ. ಸೊ ನೋಡಿ, ಫೈನಲಿ ಕೈಗೆ ಬಂದಿದೆ. ಸೊ ಇವಾಗ ಕಲರ್ ಸೆಲೆಕ್ಷನ್ ಮಾಡ್ತಾ ಇದ್ದೀವಿ. ಸೊ ಯಾವ್ದು ಕಲರ್ ತಗೊಳ್ಳೋದಂತ ನೋಡೋಣ. ಕಲರ್ ನೋಡ್ತೇನೆ. ಹೀಗೆ ಬಾಯ್, ಬಿಲ್ ಕರ್ದೋ ಬಾಯ್. ಫೈನಲಿ ಬ್ಲ್ಯಾಕ್ ಕಲರ್ ತಗೊಂಡಿದೀವಿ.
Black colour.
Yes, black titanium. Unboxing ಮಾಡ್ತಾ ಇದ್ದೀನಿ, ಬನ್ನಿ.
Sixteen pro max, white colour, दो सौ छप्पन जीबी।
Yes,
वाइट चाहिए था ना?
white black titanium. So ನೋಡಿ,
एक मिनट बस।
ಸೊ ಫೈನಲಿ ಪರ್ಚೇಸ್ ಮಾಡಿದೀವಿ. ಸೊ ಇದರ ಪ್ರೈಸ್ ಏನು ಏನೆಂತ ಅಂತ ಅಲ್ಲೇ ಹೇಳ್ತೀವಿ ನೋಡಿ. ನೋಡಿ, ಖಾಲಿ ಇಷ್ಟಕ್ಕೆ ಐಫೋನ್ ಸಿಕ್ತು, ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್. ಇದ್ರಲ್ಲಿ ಎಷ್ಟಿದೆ ಗೊತ್ತಾ? ಜಸ್ಟ್ ಇಷ್ಟಕ್ಕೆ ಸಿಗ್ತಾ ಇದೆ. ಎಷ್ಟಂದ್ರೆ one lakh one lakh three thousand. So payment ಮಾಡ್ತಾ ಇದ್ದೀವಿ.
ಫ್ರೀ ಗಿಫ್ಟ್ ಆಗಿ ನಮಗೆ ಒಂದು ವಾಚ್ ಸಿಕ್ಕಿದೆ. ಸೊ ಇನ್ನೇನು ಅಡಾಪ್ಟರ್ ಸಿಕ್ಕಿದೆ ಇದರದ್ದು. ವಾಚ್ನ ಅನ್ಬ್ಲಾಕ್ ಇವನ್ ಮಾಡ್ತಾ ಇದ್ದಾನೆ. ಇದೀಗ ವಿಡಿಯೋ ಆಗ್ತಾ ಇರೋದು ನಮ್ದು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ನಲ್ಲಿ. ಸೊ ಗಬ್ ನನ್ ಮಕ್ಕಳು ನೋಡಿ ಎಷ್ಟು ಕ್ಲಾರಿಟಿ ಇದೆ ನಮ್ದು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್. ಅನ್ಬಾಕ್ಸಿಂಗ್ ಮಾಡ್ತಾವನೆ. ಎಸ್, ಮೊಬೈಲ್ ಎಲ್ಲ ಪರ್ಚೇಸ್ ಮಾಡಿ ಆಗಿದೆ. ಸೊ ಮೊಬೈಲ್ ಪರ್ಚೇಸ್ ಮಾಡಿಬಿಟ್ಟು ಇವಾಗ ನಾವು ಬಂದಿರೋದು ಗೋಲ್ಡ್ ಸೋಕಿಗೆ, ಅಂದ್ರೆ ಸ್ವಲ್ಪ ಬೋಟಲ್ಲಿ ಹೋಗುವ ಅಂತ ಹೇಳಿ ಈಗ ಗೋಲ್ಡ್ ಸೋಕಿಗೆ ಬಂದಿದ್ದೇವೆ. ಸೊ ನೀವು ನೋಡ್ಬೋದು ಬಿಸಿಲು ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಈಗ ಗೋಲ್ಡ್ ಸೋಕಿಗೆ ಬೋಟಲ್ಲಿ ಹೋಗ್ಲಿಕ್ಕೆ ಬಂದಿದ್ದೇವೆ. ಫೈನಲಿ ನಾವು ಬರ್ ದುಬೈಯಲ್ಲಿ ಗೋಲ್ಡ್ ಸೋಕ್ ಹತ್ರ ಬೋಟಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲೇ ಇದ್ದಾರೆ ಡ್ರೈವರ್ ನಮ್ದು. ತಿರುಗಿಸ್ತಾರೆ ತಿರುಗಿಸ್ತಾರೆ ಅಲ್ಲ ಬುಡಿಯರಿಗೆ. ನೋಡಿ ಇಲ್ಲೆಲ್ಲ ಬೋಟ್ ಹೋಗ್ತಾ ಇದೆ. ಮೊಬೈಲ್ ಗಟ್ಟಿ ಹಿಡ್ಕೊಳ್ಳೋ. ನೋಡಿ ಇಲ್ಲಿ ದೊಡ್ಡ ಅಂಬಾರಿ ಬರ್ತಾ ಇದೆ, ಅಂಬಾರಿ ಅಂಬಾರಿ. ಅಣ್ಣ ಪಂಪೈಲ್ ಸ್ಟಾಪ್ ಇದೆಯಾ? ಪಂಪೈಲ್ ಪಂಪೈಲ್ <laughs> ಪಂಪೈಲ್ ಸ್ಟಾಪ್ ಕೊಡ್ತಾ ಇಲ್ಲ ಇವರು. ಫೈನಲಿ ಕೈಯಲ್ಲಿರೋ ಮೊಬೈಲ್ ಕೂಡ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಇವಾಗ ಅದರಲ್ಲೇ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಕ್ಲಾರಿಟಿಯನ್ನ ನೀವು ನೋಡ್ಬೋದು. ಸೊ ಎಲ್ಲ ಆಯ್ತು, ಇನ್ನೀಗ ಮನೆಗೆ ಅಂದ್ರೆ ನಮ್ದು ರೂಮಿಗೆ ಹೊರಡೋ ಟೈಮ್ ಆಯ್ತು.
ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆದಂತೆ, ಅಂದೇ ಬಿಟ್ಟಳು ಮನಸ್ಸು ಬರೆದಂತೆ, ನಿನ್ನೆ ಪ್ರೀತಿಸುವೆ ಎಂದು ನನ್ನ ಪ್ರೀತಿಯ ದೇವತೆಯು ಬಳಿ.
ಬಂದಳು, ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.
ಎಸ್ ಫ್ರೆಂಡ್ಸ್, ಫೈನಲಿ ಈ ಲಾಗ್ ಅನ್ನ ಮುಗಿಸುವಂತ ಸಮಯ ಬಂದಿದೆ. ಫುಲ್ ಟಯರ್ಡ್ ಆಗಿದೀವಿ ಹೋಗಿ. ತುಂಬಾ ಅಂದ್ರೆ ತುಂಬಾ ಬಿಸಿಲಿದೆ ದುಬೈಯಲ್ಲಿ. ಹಾಗಾಗಿ ಕೆಲವೊಂದು ಕಡೆ ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ, because ತುಂಬಾ ಟಯರ್ಡ್ ಆಗಿದ್ವಿ ನಾವು. ಹಾಗಾಗಿ ಸೊ ಆದಷ್ಟು ವಿಡಿಯೋವನ್ನ ಕವರ್ ಮಾಡಿದ್ದೇನೆ. ಸೊ ನಿಮಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೇನೆ. ಸೊ ಇದೀಗ ಇನ್ನು ಎಡಿಟ್ ಮಾಡಿ ಹಾಕ್ತೇನೆ. ಸೊ ಯಾವಾಗ ಟೈಮ್ ಸಿಗತ್ತೆ ಅಂತ ಸಹ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಈ ಲಾಗ್ ನಿಮ್ಮ ಮುಂದೆ ಬರ್ತದೆ. ಎಲ್ಲರೂ ಶೇರ್ ಮಾಡಿ. ಹಾಗೇನೆ ನನ್ನ ಒಂದು ಹೃದಯ Vittla ವ್ಲಾಗ್ಸ್ ಚಾನಲ್ ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಪೇಜ್ ಇದೆ, Voice Of Hruday Vittla ಅಂತ. ಸೊ ಅದನ್ನು ಕೂಡ ಫಾಲೋ ಮಾಡಿ. ಎಲ್ಲರೂ ಸಪೋರ್ಟ್ ಅನ್ನ ಮಾಡಿ. ನೀವು ಹೆಚ್ಚು ಸಪೋರ್ಟ್ ಮಾಡಿದ್ರೆ ನಂಗೆ ಹೆಚ್ಚು ವಿಡಿಯೋ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಸಪೋರ್ಟ್ ಗಳನ್ನ ಮಾಡಿ, ಆ ವಿಡಿಯೋಗಳನ್ನ ಶೇರ್ ಮಾಡಿ. ಆದಷ್ಟು ಕವರ್ ಮಾಡಿದ್ದೇನೆ. ಸೊ ಫೈನಲಿ ಈ ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ತುಳುನಾಡು.